ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣಾ ಅಖಾಡದಲ್ಲಿ ಆರ್ಜೆಡಿ ಮೈತ್ರಿಕೂಟ ಹಾಗೂ ಎನ್ಡಿಎ ಜಟಾಪಟಿ ಮುಂದುವರೆದಿದೆ. ಘಟಬಂಧನದ ಸಾಲು ಸಾಲು ಅಧ್ವಾನಗಳ ಬಳಿಕ ಕೊನೆಗೂ ಸಿಎಂ ಅಭ್ಯರ್ಥಿ ಅಂತ ಕಾಂಗ್ರೆಸ್ನಿಂದ ಹೇಳಿಸಿಕೊಂಡಿರೋ ತೇಜಸ್ವಿ ಈಗ ಹೊಸ ಅಸ್ತ್ರ ಪ್ರಯೋಗಿಸಿ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಈ ಆಫರ್ ನೋಡಿ ಸಾಮಾನ್ಯ ಜ್ಞಾನ ಇರುವವರು ದಿಗ್ಭ್ರಮೆಗೊಂಡಿದ್ರೆ ಇದೇ ಟರ್ನಿಂಗ್ ಪಾಯಿಂಟ್ ಆಗುತ್ತಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇತ್ತ ಬಿಹಾರಕ್ಕೆ ಪ್ರಧಾನಿ ಮೋದಿ ಎಂಟ್ರಿ ರಾಜಕೀಯದ ಕಾವನ್ನ ಇನ್ನಷ್ಟು ಹೆಚ್ಚಿಸಿದೆ. ಎಲೆಕ್ಷನ್ಗೂ ಕೆಲವೇ ದಿನಗಳ ಮುನ್ನ ನಡೆದಿರೋ ರ್ಯಾಲಿಯಲ್ಲಿ ಮೋದಿ ನೂರಕ್ಕೆ ನೂರು ಕಾಂಗ್ರೆಸ್ ಹಾಗೂ ಆರ್ಜೆಡಿಯನ್ನ ಟಾರ್ಗೆಟ್ ಮಾಡಿ ಹೊಡೆತ ಕೊಟ್ಟರು. ಪ್ರಸ್ತುತ ಘಟನೆಗಳು, ಹಿಂದಿನ ಆಡಳಿತ ಎಲ್ಲವನ್ನೂ ಜನರ ಕಣ್ಮುಂದೆ ತಂದು ಪಿನ್ ಟು ಪಿನ್ ಮಾಹಿತಿ ತಿಳಿಸಿ ಆರ್ಜೆಡಿ ಚಿಹ್ನೆಯನ್ನು ಲೇವಡಿ ಮಾಡಿ ಜಂಗಲ್ ರಾಜ್ಗೆ ಅವಕಾಶ ಕೊಡಬೇಡಿ ಅಂತ ಕರೆ ಕೊಟ್ರು. ಇದರ ಜೊತೆಗೆ ಅಭಿವೃದ್ಧಿ ಬಗ್ಗೆಯೂ ಮೋದಿ ಮಾತನಾಡಿದ್ರು. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಫಿಫ್ಟಿ ಫಿಫ್ಟಿ ಎಂಬಂತಿದ್ದ ಬಿಹಾರದ ಚುನಾವಣಾ ಅಖಾಡ ಹಂತ ಹಂತವಾಗಿ ಒನ್ ಸೈಡೆಡ್ ಆಗಿದೆ ಅನ್ನೋದನ್ನ ಸಮೀಕ್ಷೆಗಳು ಹೇಳ್ತಾ ಇವೆ. ಆದ್ರೆ ಎಲ್ಲಾ ಸಮಯದಲ್ಲೂ ಸಮೀಕ್ಷೆಗಳನ್ನ ನಂಬಿಕೊಂಡು ಕೂರೋದಕ್ಕಾಗಲ್ಲ. ಎಷ್ಟೋ ಸಲ ಸಮೀಕ್ಷೆಗಳು ಉಲ್ಟಾ ಆಗಿವೆ ಅನ್ನೋದನ್ನ ಪದೇ ಪದೇ ನಾವು ಕೂಡ ಹೇಳ್ತಾನೆ ಇರ್ತೀವಿ. ಆದ್ರೆ ಎಲೆಕ್ಷನ್ ನಡೆಯೋ ತನಕ, ನಡೆದು ಫಲಿತಾಂಶ ಬರೋ ತನಕ ಎಲ್ಲಾ ಪಕ್ಷಗಳಿಗೂ ಒಂದು ಚಿಕ್ಕ ಭಯ ಇದ್ದೇ ಇರುತ್ತೆ. ಕೆಲವೊಂದು ಸಲ ಎಲೆಕ್ಷನ್ಗೂ ಮೊದಲೇ ವಾಸ್ತವತೆ ಏನು ಅನ್ನೋದು ಅರಿವಿಗೆ ಬರ್ತಾ ಇದ್ದ ಹಾಗೆ ಪರಿಸ್ಥಿತಿಯನ್ನ ಬದಲಾಯಿಸೋದಕ್ಕೆ ದೊಡ್ಡ ಮಟ್ಟದಲ್ಲೇ ಪ್ರಯತ್ನಿಸಬೇಕಾಗುತ್ತೆ. ಈಗ ಆರ್ಜೆಡಿ ಯುವರಾಜ ಹಾಗೂ ಘಟಬಂಧನದ ಸಿಎಂ ಕ್ಯಾಂಡಿಡೇಟ್ ತೇಜಸ್ವಿ ಅಂತದ್ದೇ ಪ್ರಯತ್ನದಲ್ಲಿದ್ದು ಏನಾದ್ರೂ ಮ್ಯಾಜಿಕ್ ಮಾಡಬಹುದಾ ಅನ್ನೋ ಯೋಚನೆಯಲ್ಲಿರುವಂತೆ ಕಾಣಿಸ್ತಾ ಇದೆ. ಈ ಬಾರಿ ಅವರು ಘೋಷಿಸಿರೋ ಆಫರ್ ಇಡೀ ದೇಶವನ್ನ ಶೇಕ್ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಎರಡು ಸಾವಿರ, ಹಿಮಾಚಲದಲ್ಲಿ ಒಂದೂವರೆ ಸಾವಿರ, ತೆಲಂಗಾಣದಲ್ಲೂ ಇದೇ ರೀತಿ ಹಣದ ಆಫರ್ ಮಾಡಿ ಸರ್ಕಾರವನ್ನ ರಚಿಸಿರೋ ಕಾಂಗ್ರೆಸ್ ಪಕ್ಷವನ್ನ ನೋಡಿದ್ದೀರಾ. ಆದ್ರೆ ಈಗ ತೇಜಸ್ವಿ ಅವರೆಲ್ಲರನ್ನ ಮೀರಿಸಿ ಇನ್ನೊಂದು ಹಂತಕ್ಕೆ ಹೋಗಿದ್ದಾರೆ. ಸಿಎಂ ಅಭ್ಯರ್ಥಿ ಅಂತ ಕಾಂಗ್ರೆಸ್ ಕೂಡ ಹೇಳಿದ ಬೆನ್ನಲ್ಲೇ ಸ್ವಲ್ಪ ಉತ್ಸಾಹವನ್ನ ಹೆಚ್ಚಿಸಿಕೊಂಡಿರೋ ಲಾಲು ಪುತ್ರ ದೊಡ್ಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಬಾರಿ ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮಹಿಳೆಗೂ ಮೂವತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರಂತೆ. ಯಾವುದೇ ಜಾತಿ ಇರ್ಲಿ, ಧರ್ಮ ಇರ್ಲಿ, ಬಡವರಿಗಾಗಿ ಈ ಮಾಯಿ ಬೆಹನ್ ಅನ್ನೋ ಯೋಜನೆಯನ್ನ ತರ್ತಾ ಇದ್ದೀವಿ. ನಾವು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ನಿಮ್ಮ ಖಾತೆಗೆ ಮೂವತ್ತು ಸಾವಿರ ಬಂದು ಬಿದ್ದು ಬಿಡುತ್ತೆ ಅಂತ ಹೇಳಿದ್ದಾರೆ. ಅಂದ್ಹಾಗೆ ಇದು ವರ್ಷಕ್ಕೆ ಮೂವತ್ತು ಸಾವಿರ ಹಣ ನೀಡೋ ಪ್ಲಾನ್ ಅಂತೆ. ಆದ್ರೆ ಒಂದು ವರ್ಷದ ಅಮೌಂಟ್ ಅನ್ನ ಒಂದೇ ಸಲ ಹಾಕೋದ್ರಿಂದ ಒಟ್ಟಿಗೆ ಮೂವತ್ತು ಸಾವಿರ ಸಿಕ್ಕಂತಾಗುತ್ತೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಈ ಕೆಲಸ ಆಗುತ್ತೆ ಅನ್ನೋದು Tejaswi Yadav ವಾಗ್ದಾನ. ಇದನ್ನ ಕೇಳಿದ್ಮೇಲೆ ಮೋದಿ ಹೇಳೋ ತೇಜಸ್ವಿ ಲೋಗ್ ಬೇರೆ ಯಾರು ಅಲ್ಲ, ಇದೇ Tejaswi Yadav ಅಂತ ಆಲೋಚನೆ ಬರದೇ ಇರೋದಿಲ್ಲ. ಒಂದು ರಾಜ್ಯದಲ್ಲಿ ಮಹಿಳೆಯರ ಸಂಖ್ಯೆ ಕೋಟಿಗಿಂತ ಕಮ್ಮಿ ಇರೋದಿಲ್ಲ. ಅಂಥದ್ರಲ್ಲಿ ಒಂದೇ ಕೋಟಿ ಲೆಕ್ಕ ಹಿಡಿದ್ರು ಒಂದೇ ಸಲ ಅಷ್ಟೂ ಮಹಿಳೆಯರಿಗೆ ಮೂವತ್ತು ಸಾವಿರ ಅಕೌಂಟ್ಗೆ ಹಾಕೋದು ಅಂದ್ರೆ ಎಷ್ಟು ಅಮೌಂಟ್ ಬೇಕಾಗ್ಬೋದು? ಇದೇನು ಹುಚ್ಚಾಟನ? ಈ ರೀತಿ ಘೋಷಣೆ ಮಾಡೋದಕ್ಕೆ ಹೇಳೋರು ಕೇಳೋರು ಯಾರು ಇಲ್ವಾ ಅನ್ನೋ ಸಹಜ ಪ್ರಶ್ನೆಗಳು ಸಾಮಾನ್ಯ ಜ್ಞಾನ ಇರುವವರಿಗೆ ಬಂದೇ ಬರುತ್ತೆ. ಆದ್ರೆ ಈಗ ಅಲ್ಲಿ ಬೇಕಾಗಿರೋದು ಸಾಮಾನ್ಯ ಜ್ಞಾನ ಅಲ್ಲ, ಅಧಿಕಾರ, ಸಿಎಂ ಕುರ್ಚಿ ಯಾವ ಮೂಲದಲ್ಲಿ ಅಥವಾ ಯಾವ ರೀತಿಯಿಂದ ಗೆಲುವು ಸಿಕ್ಕರೂ ಪರವಾಗಿಲ್ಲ, ಗೆಲ್ಲಬೇಕು, ಉಳಿದಿದ್ದನ್ನ ಗೆದ್ದ ಬಳಿಕ ನೋಡಿಕೊಂಡ್ರೆ ಆಯ್ತು ಅನ್ನೋದು ಈ ಘೋಷಣೆಯಲ್ಲಿ ಕಾಣಿಸ್ತಾ ಇದೆ. ಸರಿ, ಇದೆಲ್ಲ ಆರೋಗ್ಯಕರವಲ್ಲ, ಸಮಾಜಕ್ಕೆ ಇದರಿಂದ ಸಂಕಷ್ಟ ಆಗುತ್ತೆ. ಈಗಾಗಲೇ ಹಿಮಾಚಲ ಹಾಗೂ ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಆಗೋದಿಲ್ವೇನೋ ಅಂತ ನೀವು ಅಂದ್ಕೊಳ್ಬೋದು. ಆದ್ರೆ ರಾಜಕೀಯವಾಗಿ ಇದು ಕೂಡ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಬೋದು ಅಂತ ಅನ್ನಿಸ್ಕೊಳ್ತಾ ಇದೆ. ಯಾಕಂದ್ರೆ ಬಿಹಾರದಲ್ಲಿ ಬಡವರ ಸಂಖ್ಯೆಯನ್ನು ಕಮ್ಮಿ ಇಲ್ಲ. ಮೂವತ್ತು ಸಾವಿರ ರೂಪಾಯಿ ಹಣ ಒಂದೇ ಸಲ ಸಿಕ್ಕುತ್ತೆ ಅಂದ್ರೆ ಎಂಥವರಾದ್ರೂ ಆಗಿದ್ದಾಗ್ಲಿ ಅಂತ ಯೋಚನೆ ಮಾಡ್ತಾರೆ. ತೇಜಸ್ವಿ ಗೆದ್ದು ಅಧಿಕಾರ ಹಿಡಿಯೋದಕ್ಕೂ ಮುನ್ನವೇ ಮೂವತ್ತು ಸಾವಿರ ಕೈಗೆ ಸಿಕ್ಕರೆ ಏನೇನ್ ಮಾಡ್ಬೇಕು ಅನ್ನೋ ಯೋಜನೆಯನ್ನ ಹಾಕಿಕೊಡ್ತಾರೆ. ಇದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಬಡತನದಲ್ಲಿ ಬೆಂದವರಿಗೆ ಒಂದು ಒಳ್ಳೆ ಅಮೌಂಟ್, ದೊಡ್ಡ ಅಮೌಂಟ್ ಸಿಕ್ಕುತ್ತೆ ಅಂದಾಗ ಸಹಜವಾಗಿಯೇ ಖುಷಿ ಆಗುತ್ತೆ. ಈ ಮನುಷ್ಯ ಸಹಜ ಆಸೆಗಳನ್ನೇ ಈಗ ತೇಜಸ್ವಿ ಟ್ಯಾಕಲ್ ಮಾಡ್ತಾ ಇರೋದು. ಆದ್ರಿಂದ ಈ ಅಸ್ತ್ರ ಪ್ರಬಲ ಅಸ್ತ್ರವೇ ಅಂತ ಭಾವಿಸಲಾಗ್ತಾ ಇದೆ. ಅಂದ್ಹಾಗೆ ಇಲ್ಲೂ ಕೂಡ ಒಂದು ಟ್ರಿಕ್ ಅನ್ನ ಮಾಡಿದ್ದಾರೆ. ಮೂವತ್ತು ಸಾವಿರ ವರ್ಷಕ್ಕೆ ಅಂದ್ರೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಲೆಕ್ಕ. ನಾವು ಗೆದ್ರೆ ತಿಂಗಳಿಗೆ ಎರಡೂವರೆ ಸಾವಿರ ಕೊಡ್ತೀವಿ ಅಂದ್ರೆ ಅದರ ಇಂಪ್ಯಾಕ್ಟ್ ಅಷ್ಟು ದೊಡ್ಡ ಇರೋದಿಲ್ಲ. ಅದನ್ನೇ ವರ್ಷದ ಲೆಕ್ಕದಲ್ಲಿ ಇಟ್ಟು ಒಂದೇ ಸಲ ಮೂವತ್ತು ಸಾವಿರ ಅಂದಾಗ ಅದರ ಇಂಪ್ಯಾಕ್ಟ್ ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಇದರ ಪರಿಣಾಮ ಬೆಲೆ ಜಾಸ್ತಿ ಆಗುತ್ತೆ, ದಿನನಿತ್ಯದ ಜೀವನ ಕಷ್ಟ ಆಗುತ್ತೆ, ಪೆಟ್ರೋಲ್ ಡೀಸೆಲ್ಗೆ ಸಮಸ್ಯೆ ಆಗುತ್ತೆ, ರಸ್ತೆಗಳು ಸರಿ ಹೋಗೋದಿಲ್ಲ, ಶಿಕ್ಷಣ ಸುಧಾರಿಸೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ. ಇದ್ಯಾವುದನ್ನು ಜನರು ಯೋಚಿಸೋದಿಲ್ಲ. ಹೇಗೆ ತೇಜಸ್ವಿ ಮೊದಲು ಗೆಲುವು ಸಿಕ್ಲಿ, ಉಳಿದಿದ್ದನ್ನ ಆಮೇಲೆ ಯೋಚನೆ ಮಾಡಿದ್ರಾಯ್ತು ಅಂತ ಯೋಚಿಸ್ತಾರೋ ಹಾಗೆ ಜನರು ಕೂಡ ಮೊದಲು ಮೂವತ್ತು ಸಾವಿರ ಸಿಕ್ಲಿ, ಉಳಿದಿದ್ದನ್ನ ಆಮೇಲೆ ನೋಡಿಕೊಂಡ್ರಾಯ್ತು ಅಂತ ಯೋಚಿಸ್ತಾರೆ. ಆದ್ರೆ ಈಗ ವಿಷಯ ಏನಂದ್ರೆ ಈ ರೀತಿ ಯೋಚಿಸುವವರ ಸಂಖ್ಯೆ ಎಷ್ಟಾಗುತ್ತೆ ಅನ್ನೋದು. ಮೂವತ್ತು ಸಾವಿರದ ಆಫರ್ ಕಂಡು ನ್ಯೂಟ್ರಲ್ ವೋಟರ್ಗಳು ಕೂಡ ಆರ್ ಜೆ ಡಿ ಕಡೆಗೆ ತಿರುಗಿ ನಿಂತ್ರೆ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾ ಆಗುತ್ತೆ. ಅದೇ ಈ ಹಿಂದೆ ಜಂಗಲ್ ರಾಜ್ ಇತ್ತು ಅಂತ ಪರಿಸ್ಥಿತಿ ಮತ್ತೆ ಬರೋದು ಬೇಡ ಅನ್ನೋ ರೀತಿ ಯೋಚಿಸುವವರ ಸಂಖ್ಯೆ ಹೆಚ್ಚಿತ್ತು ಅಂದ್ರೆ ಇದು ವರ್ಕ್ ಆಗೋದಿಲ್ಲ. ಇನ್ನೊಂದು ದಿಕ್ಕಲ್ಲಿ ಬಿಹಾರ ಅಖಾಡದಲ್ಲಿ ಪ್ರಧಾನಿ ಮೋದಿ ಕೂಡ ದೊಡ್ಡ ಮಟ್ಟದಲ್ಲಿ ಕಮಾಲ್ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ವಿಚಾರಗಳ ಜೊತೆಗೆ ಎದುರಾಳಿಗಳಿಗೆ ಹೊಡೆತ ಕೊಡೋದನ್ನ ಬ್ಯಾಲೆನ್ಸ್ ಮಾಡೋ ಮೂಲಕ ಮೋದಿ ಸೌಂಡ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಯಾವ ರಾಜ್ಯಗಳ ಎಲೆಕ್ಷನ್ ಆದ್ರೂ ಅಲ್ಲಿ ಒಂದು ಸ್ಲೋಗನ್ ಮೂಲಕ ಪ್ರಚಾರ ಮಾಡೋದು ಬಿಜೆಪಿ ಸಂಪ್ರದಾಯ. ಅದರಂತೆಯೇ ಈ ಬಾರಿ ನಯಿ ರಫ್ತಾರ್ ಸೆ ಚಲೇಗಾ ಬಿಹಾರ್, ಜಬ್ ಫಿರ್ ಆಯೇಗಿ ಎನ್ ಡಿ ಎ ಸರ್ಕಾರ್ ಅನ್ನೋ ಘೋಷಣೆ ಮೂಲಕ ಮತ ಸಂಚಲನ ಕಾರ್ಯ ಭರ್ಜರಿಯಾಗಿ ಸಾಗಿದೆ. ಅಭಿವೃದ್ಧಿ ಕೆಲಸಗಳನ್ನ ರೀಕಾಲ್ ಮಾಡೋದಕ್ಕೂ ಮುನ್ನ ಆರ್ಜೆಡಿಗೆ ಮೋದಿ ಕೊಟ್ಟ ಹೊಡೆತ ಈಗ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಮೋದಿ ಸಮಾವೇಶದಲ್ಲಿ ಭಾಗಿಯಾಗಿದ್ದ ಸಾವಿರಾರು ಜನರಿಗೆ ಸ್ಪಾಟ್ನಲ್ಲೇ ಕರೆ ಕೊಟ್ಟ ಮೋದಿ ಎಲ್ಲರೂ ತಮ್ಮ ತಮ್ಮ ಮೊಬೈಲ್ ಫೋನ್ ಅನ್ನು ತೆಗೆದು ಫ್ಲಾಶ್ ಲೈಟ್ ಆನ್ ಮಾಡಿ ಅಂತ ಹೇಳ್ತಾರೆ. ಎಲ್ಲರೂ ಆನ್ ಮಾಡಿ ಅದನ್ನ ಎತ್ತಿ ತೋರಿಸ್ತಾ ಇದ್ದ ಹಾಗೆ ನಿಮ್ಮ ಬಳಿಯೇ ಇಷ್ಟು ಒಳ್ಳೆ ಲೈಟ್ ಇರುವಾಗ ಲ್ಯಾಂಟರ್ನ್ ಬೇಕಾ ಅಂತ ಆರ್ಜೆಡಿಗೆ ಮಾರ್ಮಿಕವಾಗಿ ಹೊಡೆತ ಕೊಡ್ತಾರೆ ಪ್ರಧಾನಿ ಮೋದಿ. ಹಾಗೆ ಮುಂದುವರೆದು ಇಡೀ ದೇಶವೇ ಇವತ್ತು ಬಿಹಾರದ ಕಡೆಗೆ ನೋಡ್ತಾ ಇದೆ.
ಲ್ಯಾಂಟರ್ನ್ ಹಾಗೂ ಅವರ ಸಂಗಡಿಗರನ್ನ ಆರಿಸಬಾರದು ಅಂತ ಇಡೀ ದೇಶವೇ ಹೇಳ್ತಾ ಇದೆ. ಈಗ ನೀವು ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಘಟಬಂಧನವನ್ನ ತಿರಸ್ಕರಿಸುವಂತೆ ಕರೆ ಕೊಡ್ತಾರೆ. ಇನ್ನು ಆರ್ಜೆಡಿ ತಮ್ಮ ಪ್ರಚಾರಕ್ಕೆ ಗನ್ ಹಾಗೂ ಬೆದರಿಕೆಗಳನ್ನ ಬಳಸಿ ವಿಡಿಯೋ ಮಾಡಿರೋದಕ್ಕೂ ಈಗಾಗಲೇ ಸಾಕಷ್ಟು ಆಕ್ಷೇಪಗಳು ಬಂದಿದ್ವು. ಅದನ್ನು ಕೂಡ ಜನರಿಗೆ ನೆನಪಿಸಿದ ಮೋದಿ, ಆರ್ಜೆಡಿ ಹಾಗೂ ಕಾಂಗ್ರೆಸ್ ಮತ್ತೆ ಜಂಗಲ್ ರಾಜ್ ವಾಪಸ್ ತರೋದಕ್ಕೆ ಯೋಚಿಸ್ತಾ ಇದ್ದಾರೆ. ಇದು ಅವರ ಪ್ರಚಾರದಲ್ಲೇ ಗೊತ್ತಾಗ್ತಾ ಇದೆ. ಆದ್ರಿಂದ ಎಲ್ಲರೂ ಹುಷಾರಾಗಿ ಅವರನ್ನ ತಿರಸ್ಕರಿಸಿ ಅಂತ ಸ್ಟ್ರೈಟ್ ಹಿಟ್ ಕೊಟ್ಟಿದ್ದಾರೆ. ಏನೋ ಈವರೆಗೆ ಎನ್ಡಿಎ ಸರ್ಕಾರದಿಂದ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಿದೆ ಅನ್ನೋದನ್ನ ನೆನಪಿಸೋ ಮೋದಿ, ಕಾಂಗ್ರೆಸ್ ಕಾಲದಲ್ಲಿ ಬಿಹಾರಕ್ಕೆ ಎಷ್ಟು ಹಣವನ್ನ ನೀಡ್ತಾ ಇದ್ರೋ ಅದಕ್ಕಿಂತ ಮೂರು ಪಟ್ಟು ಹಣವನ್ನ ಬಿಹಾರದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನೀಡಿದೆ. ಅರ್ಥಾತ್ ಮೂರು ಪಟ್ಟು ವೇಗದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿವೆ ಅನ್ನೋದನ್ನ ತಿಳಿಸಿ ನಿತೀಶ್ ಆಡಳಿತದಲ್ಲಿ ಆಗಿರೋ ಏರ್ಪೋರ್ಟ್ ಸೇರಿ ಹಲವು ಪ್ರಮುಖ ಮೈಲಿಗಲ್ಲುಗಳನ್ನ ನೆನಪಿಸೋ ಕೆಲಸ ಮಾಡಿದ್ರು. ಇನ್ನು ಈಗಿನ ಜನರೇಷನ್ ಅಥವಾ ಪ್ರಸ್ತುತ ಜಮಾನದಲ್ಲಿ ಇಂಟರ್ನೆಟ್ ಅನ್ನೋದು ಪ್ರತಿಯೊಬ್ಬರಿಗೂ ದೈನಂದಿನ ಬಳಕೆ ವಸ್ತು ಆಗಿದೆ. ಮುಂಚೆ ಒಂದು ಜಿಬಿ ಇಂಟರ್ನೆಟ್ಗೆ ಎಷ್ಟು ಹಣವನ್ನ ನೀಡಬೇಕಿತ್ತು, ಆದ್ರೆ ಈಗ ಎಷ್ಟಿದೆ ಅನ್ನೋದನ್ನ ನೆನಪಿಸಿದ್ರು. ಇತರ ದೇಶಗಳಲ್ಲಿ ಒಂದು ಜಿಬಿ ಇಂಟರ್ನೆಟ್ ಇನ್ನೂ ಕಾಸ್ಟ್ಲಿ ಆಗಿದ್ರೆ ಭಾರತದಲ್ಲಿ ಒಂದು ಕಪ್ ಟೀಗಿಂತ ಕಡಿಮೆ ಇದೆ ಅನ್ನೋದನ್ನ ಹೇಳಿದ್ರು. ಅಂದಹಾಗೆ ಇದೆಲ್ಲ ಹೇಳೋ ಅವಶ್ಯಕತೆ ಇತ್ತ ಅಂತ ಕೇಳಿದ್ರೆ ಖಂಡಿತ ಹೌದು. ಯಾಕಂದ್ರೆ ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಯ್ತು ಅನ್ನೋ ಕಾರಣಕ್ಕೆ ನೇಪಾಳದಲ್ಲಿ ಏನೇನೆಲ್ಲ ಆಯ್ತು ಅನ್ನೋದನ್ನ ಇಡೀ ಜಗತ್ತೇ ನೋಡಿದೆ. ಆದ್ರಿಂದ ಇದೆಲ್ಲವೂ ದೊಡ್ಡ ಸ್ಟ್ರಾಟಜಿ. ಇಂಥ ಸೂಕ್ಷ್ಮ ವಿಚಾರಗಳನ್ನ ಅರ್ಥ ಮಾಡ್ಕೊಂಡಿರೋದಕ್ಕೆ ಮೋದಿ ಮೂರನೇ ಬಾರಿಗೆ ಪಿಎಂ ಆಗಿರೋದು ಅಂತ ಎಲ್ಲರೂ ಒಪ್ಪಿಕೊಳ್ತಾರೆ. ಇದರ ಜೊತೆಗೆ ಇನ್ನೂ ಹಲವು ವಿಚಾರಗಳನ್ನ ಜನರ ಮುಂದಿಟ್ಟು ವೋಟ್ ಕೇಳಿದ್ರು. ಒಟ್ನಲ್ಲಿ ಎರಡೂ ಒಕ್ಕೂಟದಲ್ಲಿ ಪೈಪೋಟಿ ಕಾಣಿಸ್ತಾ ಇದೆ. ಅಂತಿಮವಾಗಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.